ಅಯ್ಯೋ, ಹದಿನೈದು ವರ್ಷನ ಅಕ್ಕ? ಪಾಪ ಅಕ್ಕ, ನೀನು ದೇವ್ರನ್ನ ಬೇಡ್ಕೋ ಅಕ್ಕ, ದೇವ್ರನ್ನ ಬೇಡ್ಕೋ ಅಕ್ಕ ಚೆನ್ನಾಗಿ. ಆ ದೇವ್ರು ನಿನ್ನ ಕೈ ಬಿಡಲ್ಲ. ನೀನು ಎಲ್ಲ ಡಾಕ್ಟ್ರಿಗೂ ತೋರಿಸು, ಎಲ್ಲ ದೇವ್ರಿಗೂ ಮಾಡು, ಎಲ್ಲ ಮಾಡು ಅಕ್ಕ. ನಿನಗೊಂದು ಮಗು ಆಗೇ ಆಗತ್ತೆ ಅಕ್ಕ. ನೀನೇನು ಯೋಚನೆ ಮಾಡಬೇಡ, ಅಳ್ಬೇಡ ಅಕ್ಕ. ಬೆಳಗ್ಗೆ ಬೆಳಗ್ಗೆ ನಾನು ನಿನ್ನ ಕೇಳಿ ಅಳೋ ಹಾಗೆ ಮಾಡಿದೆ ಅಲ್ಲ, ಸಾರಿ ಅಕ್ಕ, ನನಗೆ ಕ್ಷಮಿಸ್ಬಿಡು. ಇರಲಿ ಬಿಡಮ್ಮ, ಏನು ಮಾಡೋದು, ನನ್ನ ಹಣೆ ಬರನೇ ಹಾಗೆ ಇದೆ. ಬೆಳಿಗ್ಗೆ ಆದ್ರೇನು ರಾತ್ರಿ ಆದ್ರೇನು. ಮಗು ವಿಷಯ ಬಂದರೆ ಕಣ್ಣಲ್ಲಿ ತಾನಾಗೆ ನೀರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀನು ಕೇಳಿದ್ರೆ ಅಂತ ಅಷ್ಟೇ ಅಲ್ಲ, ನನಗೆ ನನಗೆ ಯಾವಾಗಾದ್ರೂ ಅನಿಸಿದ್ರೆ, ಯಾವುದಾದ್ರೂ ಮಗನ ನೋಡ್ಸೋದು, ಮಕ್ಕಳನ್ನ ನೋಡಿದ್ರೆ, ಮಗುನ ನೋಡಿದ್ರೆ ನನಗೆ ಅನಿಸುತ್ತೆ, ನನಗೂ ಒಂದು ಮಗು ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳಿ. ಏನು ಮಾಡೋದು, ನನ್ನ ಹಣೆ ಬರ ಸರಿ ಇಲ್ಲ. ಪರವಾಗಿಲ್ಲ ಬಿಡಿ, ಪಾಪ ನಿಮ್ಮ ಮುಂದೆ ಹೇಳಿದ್ರೆ ನನ್ನ ಕಷ್ಟ ಕೇಳಿ ನೀವಾದರೂ ಏನು ಮಾಡ್ತೀರಾ? ಸರಿ ಅಕ್ಕ, ಹೂವು ಹರ್ಕೊಂಡು ಹೋಗಿ. ಅಯ್ಯೋ ಅಕ್ಕ, ಹಾಗೆ ಯಾಕಂತೀರಾ? ನಾನು ನಿಮ್ಮ ಫ್ರೆಂಡ್ ಅಂತ ಅಂದ್ಕೊಳ್ಳಿ, ಏನಾದರೂ ಇದ್ದರೆ ಹೇಳಿ ಅಕ್ಕ. ಪಾಪ ಹೇಳೋರು ಯಾರೂ ಇಲ್ಲ ಅಂದಾಗ ನಮ್ಮಂಥವ್ರ ಹತ್ರ ಹೇಳ್ಕೊಂಡ್ರೆ ನಿಮ್ಮ ಕಷ್ಟ ಆದರೂ ನಿವಾರಣೆ ಆಗುತ್ತೆ ಅಕ್ಕ. ಪರವಾಗಿಲ್ಲ ಬಿಡಿ ಅಕ್ಕ. ಹೌದು ಅಕ್ಕ, ನಿಮ್ಮ ಮನೆ ಅದೇನಾ? ನಿಮ್ಮ ಹೆಸರು? ನನ್ನ ಹೆಸರು ಮೀನಾ ಅಂತ ಅಕ್ಕ. ಅದು ಹೌದಕ್ಕ, ಅದೇ ನಮ್ಮ ಮನೆ. ಯಾಕೆ ಹೇಳ್ತಾ ಇದ್ದೀರಾ? ಅಯ್ಯೋ, ಆ ಮನೇಲಿ ಒಬ್ಳು ಇದ್ಲಲ್ಲ, ಅವಳು ಪ್ರೆಗ್ನೆಂಟ್ ಇರಬೇಕಾದ್ರೆ ಅವಳ ಈ ಯಾರೋ ಕೊಂದ್ಬಿಟ್ರು ಅಂತ ಎಲ್ಲರೂ ಹೇಳ್ತಾರೆ. ಆ ಮನೇಲಿ ಇದ್ದಿದ್ದು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಎಲ್ಲ ಮನೆ ಹತ್ರ ಇರೋರ್ಗೆ ಅಷ್ಟೇ ಗೊತ್ತು. ಅದು ನಿಮಗೆ ಗೊತ್ತಾ ಮೀನಾ?
ಹಾಗಾದ್ರೆ ನನಗೆ ಕೊಂದಿರೋದು ಇವಳು ಗೊತ್ತಾ? ಇವಳಿಂದಾದ್ರೂ ಮೀನಾ ತಿಳಿಲೇಬೇಕು, ಇವ್ರ ಮಾವನೇ ನನ್ನ ಕೊಂದಿರೋದು ಅಂತ ಹೇಳಿ. ತಿಳ್ಕೊ ಮೀನಾ, ಅದಕ್ಕಾಗಿ ಅವಳ ಅಲ್ಲಿಂದ ಇಲ್ಲಿವರೆಗೂ ನಾನು ಕರೆಸಿದ್ದು. ತಿಳ್ಕೊ, ನೀನಾಗೆ ಹೂ ಹರ್ಕೊಳಕಂತ ಹೇಳಿ ನಾನು ಇಲ್ಲಿಗೆ ಬರುವವರೆಗೂ ಮಾಡಿದ್ದು. ನೀನೇನಾದ್ರೂ ಮಾಡು, ನನ್ನ ಕ ಸಾವಿಗೆ ಯಾರು ಕಾರಣ ಅಂತ ನೀನ್ ತಿಳ್ಕೊಲೇಬೇಕು. ನಿಮ್ಮ ಮಾವ ತಿಳ್ಕೊತೀನಿ ತಿಳ್ಕೊತಿ ಅಂತ ಎಲ್ಲಿ ಹೋಗಿದಾನೋ ಪತ್ತೇನೋ ಇಲ್ಲ, ಮನೇಲಿ ಕೂಡ ಇಲ್ಲ. ಛೇ.
ಹೌದಾ ಅಕ್ಕ, ಏನು ಹೇಳ್ತಾ ಇದ್ದೀರಾ? ನಿಮಗೆ ಗೊತ್ತಾ ಅವರು ಇದ್ದಿದ್ದು ಹೇಗಿದ್ರು ಅವರು ನೋಡೋದಕ್ಕೆ? ಹ್ಞೂ, ನೋಡೋದಕ್ಕೆ ಚೆನ್ನಾಗೇ ಇದ್ಲು. ಅದು ನಿಮ್ಮ ಮಾವ ಇದ್ದಾರಲ್ಲ, ನಿಮ್ಮ ಮಾವನೇ ಅವ್ರ ಗಂಡ, ನಿಮ್ಮ ಮಾವರ ಹೆಂಡತಿ ಅವರು. ನಿಮ್ಮ ಮಾವರು ಯಾರಿಗೂ ಗೊತ್ತಿಲ್ಲದ ಹಾಗೆ ಅವಳನ್ನ ಕರ್ಕೊಂಬಂದು ಆ ಮನೇಲಿ ಇಟ್ಕೊಂಡಿದ್ರು. ಇದು ನಮ್ಮ ಅಜ್ಜಿ, ಸಾರಿ ನಮ್ಮ ಅತ್ತಿ ಹೇಳಿದ್ರು ನನಗೆ. ನಾನು ಅವಾಗ ಬಂದಾಗ ಅವಳನ್ನ ಮಾತಾಡ್ಸಿದ್ದೀನಿ.
ಎರಡು ಸರಿ ಮಾತಾಡ್ಸಿದೆ ಅಷ್ಟೇ. ಆದರೆ ಅವಳು ಜಾಸ್ತಿ ಹೊರಗಡೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಬರೀ ಮನೆ ಕಸ ಹೊಡೆಯೋದು, ಬಾಗ್ಲ ಅಲ್ಲ ಅಂಗಳ ಕಸ ಹೊಡಿತಿದ್ಲಲ್ಲ. ಅವಾಗ ನೋಡಿ ನಾನು ವಾಕಿಂಗ್ ಅಂತ ಹೋದಾಗ ಎರಡು ಸಾರಿ ಮಾತಾಡಿದ್ದೆ ಮೀನಾ. ಅದು ಅದು ಚೆನ್ನಾಗೇ ಇದ್ಲು, ಪ್ರೆಗ್ನೆಂಟು ಇದ್ಲು. ಹೇಗೆ ಸತ್ಲು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗಂತೂ. ಹೌದಕ್ಕ? ಪಾಪ ನಮ್ಮ ಮಾವನ ನಮ್ಮ ಮಾವ ಕರ್ಕೊಂಬಂದು ಇಟ್ಕೊಂಡಿದ್ರಾ? ಅಯ್ಯೋ ಯಾಕ ಏನು ನಮ್ಮ ಮಾವ ಇನ್ನೊಂದು ಹೆಣ್ಣನ್ನ ಇಟ್ಕೊಂಡಿದ್ನಾ? ನನಗೆ ಯಾಕೋ ಇದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ. ಇದನ್ನ ನಂಬೇಕಾ ಬೇಡವಾ ಒಂದು ಗೊತ್ತಾಗ್ತಾ ಇಲ್ವಲ್ಲ, ಸರಿಯಾಗಿ ತಿಳ್ಕೊಬೇಕು. ಅಕ್ಕ, ನಮ್ಮ ಮಾವನ ನಮ್ಮ ಮಾವ ಇನ್ನೊಬ್ರನ್ನ ಇಟ್ಕೊಂಡಿದ್ರ? ಅಯ್ಯೋ, ನನಗಿದನ್ನ ನಂಬೋದಕ್ಕೆ ಆಗ್ತಾ ಇಲ್ವಲ್ಲ ಅಕ್ಕ. ಅದು ನಿಜನಾ? ಅವರು ಇನ್ನೊಂದು ಹುಡುಗಿ ಜೊತೆ ಸಂಸಾರ ಮಾಡ್ತಾ ಇದ್ರಾ? ನಮ್ಮ ಅತ್ತೆ ದೇವತೆ ಅಂತ ಅತ್ತೆನ್ ಬಿಟ್ಟು ಇನ್ನೊಂದು ಹುಡುಗಿ ಬೇಕಾಗಿತ್ತ ಅವ್ರಿಗೆ? ಅದು ಇದೇ ಮನೇಲಿ ತಂದಿಟ್ಕೊಂಡಿದ್ರ ಅಕ್ಕ? ಹೌದು ಮೀನಾ, ನಿಂಗೆ ಯಾರು ಹೇಳಿಲ್ವಾ? ನಿಂಗೆ ಗೊತ್ತಿಲ್ವಾ? ಹೇಳಿದ್ರು ಅಕ್ಕ, ಗಿರ್ಜಕ್ಕ ಅಂತ ಹೇಳಿದ್ರು. ಆದರೆ ಆ ಮನೇಲಿ ಗಂಡ ಹೆಂಡತಿ ಇದ್ರು ಅಂತ ಹೇಳಿದ್ರು. ಆಮೇಲೆ ಅವ್ರ ಗಂಡನೇ ಏನೋ ಮಾಡ್ದ ಅಂತ ಹೇಳಿದ್ರು. ಆದರೆ ನಮ್ಮ ಮಾವನೇ ಅವ್ರನ್ನ ಇಟ್ಕೊಂಡಿದ್ದ ಅಂತ ಹೇಳಿ ನೀವೇ ಹೇಳಿದ್ದು. ಅವ್ರಿಗೆ ಗೊತ್ತಿಲ್ವಂತೆ, ಅವರು ಬೇರೆಯವ್ರನ್ನ ನೋಡಿದ್ರಂತೆ. ಹಾಗಾದ್ರೆ ಅವ್ರೇನಾದ್ರು ಅವರೇ ಹೆಂಗಸೆ ಸರಿ ಇಲ್ವಾ? ಅವರೇ ಇಬ್ಬಿಬ್ರನ್ನ ಇಟ್ಕೊಂಡಿದ್ರ? ನನಗಂತೂ ಯಾವ್ದನ್ನ ಕೇಳಬೇಕು, ನಿಮ್ದು ಕೇಳಬೇಕಾ ಅವ್ರದ್ದು ಕೇಳಬೇಕಾ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಕ್ಕ.
ಹೇ ಮೀನಾ, ನನ್ ಮೇಲೇನೆ ಅನುಮಾನ ಪಡ್ತೀಯಾ ಏನೇ? ಹಾ, ನಿನ್ ಮಾವನ್ನೇ ಮನಸಾರೆ ಇಷ್ಟಪಟ್ಟಿದ್ ನಾನು. ಅವನಿಗೆ ಮದ್ವೆನೇ ಆಗಿಲ್ಲ ಅಂತ ಹೇಳಿ ಮನೆ ಕರ್ಕೊಂಡ್ ಬಂದು ತೋರ್ಸಿ ನನ್ನನ್ನ ಮದ್ವೆ ಆದ. ನಿನಗೆ ಆಮೇಲೆಲ್ಲ ಕತೆನ ನಾನು ಹೇಳ್ತೀನಿ, ನಾನು ನಿನಗೆ ಆಮೇಲೆಲ್ಲ ಕತೆ ಹೇಳ್ತೀನಿ. ಇವಾಗ ನೀನ್ ತಿಳ್ಕೊ, ಎಲ್ಲ ತಿಳ್ಕೊಂಡ್ರೆ ಗೊತ್ತಾಗತ್ತೆ ನಾನು ಹೇಗಿದ್ದೆ, ನಾನು ಯಾವ ರೀತಿ ಇದ್ದೆ. ನೋಡೋಕೆ ಎಷ್ಟು ಸುಂದರವಾಗಿದ್ದೆ ಗೊತ್ತಾ ನಾನು. ನೀನ್ ನನ್ನ ಮೇಲೆ ಡೌಟ್ ಪಡ್ತೀಯಾ? ಹಾ, ನನ್ನ ಮೇಲೆ ಡೌಟ್ ಗಿೌಟ್ ಪಟ್ರೆ ನೀನ ಕೊಂದು ಬಿಡ್ತೀನಿ ಮೀನಾ. ಪ್ರೆಗ್ನೆಂಟ್ ಇದೆಯಾ ಅಂತ ಕೂಡ ನೋಡಲ್ಲ. ನಿಮ್ಮ ಮಾವ ಒಬ್ಬನ್ನೇ ನನ್ನ ಪ್ರೀತಿ ಮಾಡಿದ್ದು. ಅವ್ರ ಜೊತೆ ನನ್ನ ಜೀವನನ ಹಂಚ್ಕೋಬೇಕು ಅಂತ ತಂದೆ ತಾಯಿ ಜೊತೆ ಜಗಳ ಮಾಡಿ ಬಿಟ್ಟು ಬಂದೆ. ಆದ್ರೆ ನಿಮ್ಮ ಮಾವ ನನಗೆ ಮೋಸ ಮಾಡ್ದ. ಆದ್ರೆ ನನ್ನ ಯಾರು ಕೊಂದಿದ್ದು ಅಂತ ನನಗೇನು ಗೊತ್ತಿಲ್ಲ. ನನಗೆ ಕೊಂದಿರೋದು ಯಾರು ಅಂತ ಗೊತ್ತಾಗಬೇಕು. ಯಾಕಂದ್ರೆ ಅವತ್ತು ನಿಮ್ಮ ಮಾವ ನಮ್ಮ ಮನೇಲೇ ಇರಲಿಲ್ಲ, ನಾನೊಬ್ಬಳೇ ಇದ್ದೆ. ಅವತ್ತು ಯಾರು ಬಂದಿದ್ರು, ಏನಾಯ್ತು ಅಂತ ಎಲ್ಲ ನೀನೇ ಕಂಡುಹಿಡಿಬೇಕು, ನೀನೇ ಕಂಡುಹಿಡಿಬೇಕು. ಆದ್ರೆ ಪ್ರೆಗ್ನೆಂಟ್ ಇದೆಯಾ, ಹೇಗೆ ಹಿಡಿತೀಯಾ? ನಿನ್ ಡೆಲಿವರಿ ಆದ್ರೆ ನಿನಗೂ ಕೂಡ ಫ್ರೀ ಆಗುತ್ತೆ ಅಂತ ಅನ್ಸುತ್ತೆ. ಹೇಗಾದ್ರೂ ಮಾಡಿ ನಿನ್ ಡೆಲಿವರಿ ಆಗುವಾಗ ಮಾಡ್ಬೇಕಲ್ಲ. ತರುಣ್ ಎಲ್ಲಿದ್ದಾನೆ? ತರುಣ್ ನೋಡಿ, ಇವಾಗ ನಾನು ಅವನ ಮೈಯಲ್ಲಿ ಹೋಗೋ ಟೈಮು. ಇನ್ನೊಂದು ಸ್ವಲ್ಪ ಲೇಟ್ ಆದ್ರೆ ನನಗೆ ಅವನ ಮೈಯಲ್ಲಿ ಹೋಗೋಕ್ಕಾಗಲ್ಲ. ಅವನೇ ಇಲ್ಲಿ ಬರೋವಾಗ ಮಾಡ್ಕೋಬೇಕು.
ಬೂಮ್ ಬಾ ತರುಣ್, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಬಾ.
ಅಯ್ಯೋ, ನನಗೆ ಯಾರೋ ಕರ್ದಂಗೆ ಆಗ್ತಾ ಇದೆಯಲ್ಲ, ಯಾರು ಕರ್ದಂಗೆ ಆಗ್ತಾ ಇದೆ?
ಬಾ, ಬೇಗ ಬಾ. ನಾನು ಐದು ನಿಮಿಷ ತಡ ಮಾಡಿದ್ರು ನಿನ್ನ ಮೈಯಲ್ಲಿ ಸೇರಕ್ಕಾಗಲ್ಲ. ಒಂದ್ಸರಿ ನಾನು ನಿನ್ನತ್ರ ಸೇರ್ಲಿಲ್ಲ ಅಂದ್ರೆ ಮತ್ತೆ ನನಗೆ ಬೇರೆಯವ್ರ ಮೈಯಲ್ಲಿ ಸೇರೋ ಚಾನ್ಸೇ ಇರಲ್ಲ. ಬೇಗ ಬಾ.
ಬರುವಾಗ ಮಾಡ್ದೆ. ನನ್ನ ನೋಡಿದ್ರೆ ಯಾರಾದ್ರೂ ಹತ್ತಿರ್ತಾರೆ, ಹೆದರಿ ಹುಚ್ಚಿ ಹೋಗೋತಾರೆ. ಹಾ, ಇವಾಗ ಇಲ್ಲಿ ಸೈಡಲ್ಲಿ ನಿಂತ್ಕೊಂಡು ಇವ್ರು ಏನು ಮಾತಾಡ್ತಾರೆ ಅಂತ ನಾನು ಕೇಳಿಸ್ಕೋಬೇಕು.
ಇಲ್ಲ ಮೀನಾ, ಬೇರೆಯವ್ರು ಯಾರೂ ಅಲ್ಲ, ನಿಮ್ಮ ಮಾವನೇ. ನಾನೇ ಕಣ್ಣಾರೆ ನೋಡಿದ್ದೀನಿ. ನಾನು ನಮ್ಮತ್ತೆ ಅವತ್ತು ಅಲ್ಲಿ ವಾಕಿಂಗ್ ಹೋಗಿ ಬರ್ತಾ ಇದ್ವಿ. ಅವತ್ತು ನಿಮ್ಮ ಮಾವ ಬೆಳೆ ಬೆಳಗ್ಗೆ ಬಂದರು, ಅಲ್ಲೇನೇ ಇದ್ರು. ಅವ್ರನ್ನ ಮುದ್ದು ಮಾಡೋದು, ಅವ್ರ ಜೊತೆ ಡ್ಯಾನ್ಸ್ ಮಾಡೋದು, ಅವ್ರ ಜೊತೆ ರೊಮ್ಯಾನ್ಸ್ ಮಾಡೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಬೇಕಿದ್ರೆ ಸುಳ್ಳು ಹೇಳಿದ್ರೆ ನಮ್ಮ ಅತ್ತೆ ಬಂದಮೇಲೆ ಬೇಕಿದ್ರೆ ನಿಮ್ಮ ಕೈ ಹೇಳಕ್ಕೆ ಹೇಳ್ತೀನಿ. ಹಾಂ, ಸರಿನಾ? ಅಯ್ಯೋ, ಆ, ಹೌದಾಕ್ಕ? ಹಾಗಾದರೆ ನಾನು ಆಮೇಲೆ ಬರ್ತೀನಕ್ಕ. ಮ್, ನಾನು ಇಷ್ಟೊತ್ತಾಯಿತು ಇಲ್ಲೇ ನಿಂತಿದ್ದೀನಿ. ನಮ್ಮ ಅತ್ತೆಗೆ ಏನಾದರೂ ಗೊತ್ತಾದರೆ ಗಾಬರಿ ಮಾಡ್ಕೋತಾರೆ ಪಾಪ. ಅವರು ಎಲ್ಲರೂ ನಾಷ್ಟ ಮಾಡೋದು ಕಾಯ್ತಾ ಇರ್ತಾರೆ. ನಾನು ನಾಷ್ಟ ಮಾಡಿಕೊಂಡು ನಿಮ್ಮನ್ನ ಬಂದು ಆಮೇಲೆ ಸಿಗ್ತೀನಿ. ಆ, ನನಗೆಲ್ಲಾನು ಹೇಳ್ತೀರಾ ಅಕ್ಕ? ಅಯ್ಯೋ, ಹೇಳ್ತೀನಿ, ಅದರಲ್ಲೇನು. ಒಬ್ಬರಿಗೆ ನೀನು ಸಹಾಯ ಮಾಡ್ತಾ ಇದೀಯಾ ಅಂದರೆ, ಅವ್ರ ಜೀವನನ ನೀನು ಒಂದಡಕ್ಕೆ ತರ್ತಾ ಇದೀಯಾ ಅಂದರೆ ನಾನು ಹೇಳದೇ ಇರೋಕ್ಕಾಗತ್ತಾ? ನಾನು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ನನಗೂ ಆ ದೇವರು ಮಗುನ ಕೊಡ್ತಾನೆ ಅನ್ನೋ ಕಾರಣಕ್ಕೆ ನಾನು ನಿನ್ನ ಮುಂದೆ ಹೇಳಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಅದೇ ನಾನೇ ಹೇಳಿದೆ ಅಂತ ನೀನು ಯಾರ ಮುಂದೆನೂ ಹೇಳ್ಬಾರ್ದು, ಸರಿನಾ? ಸರಿ ಅಕ್ಕ, ಆಯಿತು, ನಾನು ಹೋಗ್ಬರ್ತೀನಕ್ಕ. ಸರಿ ಅಮ್ಮ, ಹೋಗ್ಬಾ. ಅ- ಅಯ್ಯೋ ರೀ, ನೀವೇನು ಮಾಡ್ತಾ ಇದ್ರಿ ಇಲ್ಲಿ?
ಅದಾ ಮೀನಾ, ನಿನ್ನ ನೋಡಕ್ಕಂತಾನೇ ಬಂದೆ.
ಅದಾ ಮೀನಾ, ನಿನ್ನ ನೋಡಕ್ಕಂತಾನೇ ಬಂದೆ.
ಅಯ್ಯೋ, ನಾನು ಮನೆಗೆ ಬರ್ತಿದ್ನಲ್ಲ ರೀ. ಹ್ಮ್, ನಡೀರಿ ಹೋಗೋಣ.
ಸರಿ ಬಾ ಹೋಗೋಣ.
ಅಯ್ಯೋ, ಇವ್ರು ಯಾಕೆ ಇಲ್ಲಿಗೆ ಬಂದರು? ನಾವು ಮಾತಾಡೋದು ಏನಾದರೂ ಕೇಳಿಸ್ಕೊಂಡ್ರಾ? ದೇವ್ರೇ, ಅವ್ರು ಕೇಳಿಸ್ಕೊತಿದ್ರೆ ಸಾಕು ದೇವ್ರೇ.